ಯಾವ ರೀತಿ ಸೌಜನ್ಯ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಸೌಜನ್ಯ ಹೋರಾಟಗಾರರ ಮೇಲೆ ಸುಳ್ಳು ಪ್ರಕರಣವನ್ನು ದಾಖಲು ಮಾಡ್ತಾ ಇದ್ದಾರೆ ಸುಳ್ಳು ಎಫ್ ಐ ಆರ್ಗಳನ್ನು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ಲೈವ್ ಉದಾಹರಣೆ ಇದೆ ಏನು ಅಂತ ಹೇಳಿದರೆ ಕ್ರೈಮ್ ನಂಬರ್ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಕ್ರೈಮ್ ನಂಬರ್ ಒನ್ ನಾಟ್ ಒನ್ ಅಬ್ಲಿಕ್ ಟೂ ತೌಸಂಡ್ ಟ್ವೆಂಟಿ ಅಲ್ಲಿ ನನ್ನ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತಾರೆ ಆ ಜಿಸ್ಟ್ ಆಫ್ ದ ಕಂಪ್ಲೇಂಟ್ ಏನಂತ ಹೇಳಿದ್ರೆ ನಾನು ಹರ್ಷೇಂದ್ರನಿಗೆ ಬೋಮಗ ಸುಮಗ ಅಂತ ಬೈದೆ ಅಂತ ಹೇಳಿ ಒಬ್ಬ ದೂರದಾರರು ಅದು ಅಲ್ಲಿ ನೋಡಿ ಹೇಳ್ತಾರೆ ಯೂಟ್ಯೂಬ್ ಅಲ್ಲಿ ಅಂದ್ರೆ ಅಲ್ಲಿ ಆರ್ಡರ್ ಮಾಡೋದು ಅವ್ರೇನು ಹರ್ಷೇಂದ್ರಗೆ ಬೋಮಗ ಸೋಮಗ ಬೈದೆ ಅಂತ ಹೇಳಿ ಅವರು ಏನು ಬಂದ್ ನೋಡಿಲ್ಲ ನನ್ನ ಅವ್ರು ನೋಡುದು ನಾನು ಬೋಮಗ ಸುಮಗ ಬೈದೆ ಅಂತ ಹೇಳಿ ಯೂಟ್ಯೂಬ್ ಅಲ್ಲಿ ನೋಡ್ತಾರಂತೆ ಅದರ ಮೇಲೆ ನನ್ನ ಮೇಲೆ ಹರ್ಷೇಂದ್ರಗೆ ಬೋಮಗ ಸುಮಗ ಬೈದೆ ಅಂತ ಹೇಳಿ ಒಂದು ಎಫ್ಐ ಮಾಡ್ತಾರೆ ಅದರ ನಂಬರ್ ಒನ್ ನಾಟ್ ಒನ್ ಆಬ್ಲಿಕ್ ಟೂ ತೌಸಂಡ್ ಟ್ವೆಂಟಿ ಫೈವ್ ನಾನು ನಿನ್ನೆ ಪೊಲೀಸ್ ಗೆ ಹೋದಾಗ ನನಗೂ ಆಶ್ಚರ್ಯ ಅನಿಸ್ತು ನಾನು ಯಾವಾಗ ಹರ್ಷಂದ್ರ ಬೋಮಗ ಸುಮಗ ಅಂತ ಬೈದೆ ಎಲ್ಲಿ ಬಂದ್ ಬೈದೆ ಯಾವ ಸಭೆಯಲ್ಲಿ ಬೈದೆ ಬೋಮಗ ಸುಮಗ ಹರ್ಷಂದ್ರ ಅಂತ ಹೇಳಿ ನನಗೆ ಬಹಳ ಕನ್ಫ್ಯೂಷನ್ ಆಯ್ತು ನಾನು ಪೊಲೀಸ್ ಸ್ಟೇಷನ್ ನಲ್ಲಿ ಸರ್ ತೋರಿಸಿರಿ ಸರ್ ಯಾವ ವಿಡಿಯೋದಲ್ಲಿ ನಾನು ಬೋಮಗ ಸುಮಗ ಅಂತ ಹರ್ಷಂದ್ರ ಬೋಮಗ ಸುಮಗ ಅಂತ ಬೈದಿದ್ದೇನೆ ಅಂತ ತೋರಿಸಿ ಅಂದ್ಕೂಡ ಕರೆಕ್ಟ್ ತೋರಿಸಿದ್ರು ಅವರು ಪೊಲೀಸ್ ಸಿಬ್ಬಂದಿ ಅವರು ಡ್ಯೂಟಿ ಕರೆಕ್ಟ್ ಆಗಿ ಮಾಡಿದ್ರು ವಿಡಿಯೋ ಆನ್ ಮಾಡಿದ್ರು ಅದರಲ್ಲಿ ನಾನು ಬೋಮಗ ಸುಮಗ ಬರ್ತದ ಬರ್ತದಂತ ನೋಡ್ತೀನಿ ಅದರಲ್ಲಿ ಇಲ್ಲೇ ಇಲ್ವೇ ಇಲ್ಲ ಯಾಕಂದ್ರೆ ಹರ್ಷೇಂದ್ರ ಬೋಮಗ ಸುಮಗ ಅಂತ ನಾನು ಬೈದೇ ಇಲ್ಲ ಅದು ಒಂದಿದ್ದು ಹರ್ಷೇಂದ್ರ ಬೋಮಗ ಸುಮಗ ಅಂತ ಹರ್ಷೇಂದ್ರ ಬೈತಾ ಇದ್ದಾನೆ ಅಂತ ಹೇಳಿ ಅಲ್ವಾ ಅದು ಆ ವಿಡಿಯೋದಲ್ಲಿ ಇದೆ ಅದು ನಾನು ನೋಡಿ ಹರ್ಷೇಂದ್ರ ಬೋಮಗ ಸುಮಗ ಅಂತ ಹೇಳಿದ್ರೆ ಅದು ಓಕೆ ಹೌದಪ್ಪ ನಾನೇ ಬೈತಿದ್ದೇನೆ ಅಂತ ಹೇಳಿ ಆದ್ರೆ ಅದರಲ್ಲಿ ನೋಡಿದ್ರೆ ಹರ್ಷೇಂದ್ರ ಬೋಮಗ ಸುಮಗ ಅಂತ ಅವನು ಬೈತಾ ಇದ್ದಾನೆ ಯಾರು ಕೇಸರಿ ನೂಲನ್ನ ಕಟ್ಕೊಂಡ್ ಬರ್ತಾರೆ ಯಾರು ಕೇಸರಿ ಶಾಲ್ ಹಾಕೊಂಡ್ ಬರ್ತಾರೆ ದೇವಸ್ಥಾನಕ್ಕೆ ಅವ್ರಿಗೆ ಹರ್ಷೇಂದ್ರ ಬೋಮಗ ಶಿವಮೊಗ್ಗ ಅಂತ ಬೈತಾ ಇದಾನಂತ ಹೇಳಿದ್ದನ್ನ ಇವನೇನ್ ತಪ್ಪಾಗಿ ತಿಳ್ಕೊಂಡಿದ್ದಾನೋ ಏನ್ ತಿಳ್ಕೊಂಡಿದ್ದಾನೋ ನಾನೇ ಹರ್ಷೇಂದ್ರ ಬೋಮಗ ಸುಮಗ ಅಂತ ಬೈದಂತೆ ನನ್ಗೆ ನೋಡಿ ಬಹಳ ನೋ ಆ ಆಮೇಲೆ ಪೊಲೀಸರಿಗಾದ್ರೂ ಗೊತ್ತಾಗ್ಬೇಕಿತ್ತಲ್ಲ ಬಂದು ಕೇಳಬೇಕಾಗಿತ್ತು ಅವನಿಗೆ ನೀನ್ ನೋಡಿದ್ದೇನಪ್ಪ ಗಿರೀಶ್ ಮಂಡಣ್ಣ ಅವರು ಬೋಮಗ ಶಿವಮೊಗ್ಗ ಹರ್ಷೇಂದ್ರನೇ ಭೋಮಗ ಶಿವಮೊಗ್ಗ ಅಂತ ಬೈದಿದ್ದನ್ನ ನೀನ್ ನೋಡಿದ್ಯಾ ಅಂತ ಕೇಳ್ಬೇಕಾಗಿತ್ತು ಅವನು ಹೇಳ್ತಾನೆ ನಾನು ಯೂಟ್ಯೂಬ್ ಅಲ್ಲಿ ನೋಡಿದೆ ಭೋಮಗ ಸೂಮಗ ಬೈದಿದ್ದು ಅಂತ ಇದರಲ್ಲಿ ಹೇಳ್ತಾನೆ ಇದರಿಂದ ಧರ್ಮಕ್ಕೆ ಅಪಮಾನ ಆಗಿಬಿಡುತ್ತೆ ಅಂತ ಯಾವ ಧರ್ಮಕ್ಕನೋ ಗೊತ್ತಿಲ್ಲ ನನಗೆ ಹಿಂಗಾಗಿ ನನಗನಿಸ್ತು ನಾನು ಕೇಳಿದೆ ಸರ್ ಇದರಲ್ಲಿ ತೋರಿಸ್ರಿ ಹರ್ಷೇಂದ್ರ ಬೋಮಗ ಸುಮಗ ನೋಡಿದ್ರಲ್ಲಿ ಕಾನೂನು ಏನ್ ಹೇಳ್ತದೆ ಹರ್ಷೇಂದ್ರಿಗೆ ಬೋಮಗ ಸುಮಗ ಅಂದ್ರೆ ಹರ್ಷೇಂದ್ರ ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು ಗಿರೀಶ್ ಮಟ್ಟಣ್ಣ ಅವ್ರ ನನಗೆ ಹರ್ಷೇಂದ್ರನ್ಗೆ ಬೋಮಗ ಸುಮಗ ಅಂತ ಹೇಳಿದ ಅಂತ ಹೇಳಿ ಹರ್ಷೇಂದ್ರ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು ದಟ್ ಈಸ್ ದಿ ಇದು ಡಿಫಾಮೇಶನ್ ಆಕ್ಟ್ ಅಲ್ಲಿ ಬರೋದು ನಾನು ಹರ್ಷೇಂದ್ರಗೆ ಭೂಮಗ ಸುಮಗ ಅಂತಂದು ಅಂದಿದ್ದನ್ನ ಇನ್ಯಾರೋ ಯಾವುದೋ ಯೂಟ್ಯೂಬ್ನಲ್ಲಿ ನನಗೆ ನಲ್ಲಿ ಪರಿಚಯ ಇಲ್ದಿರೋ ಯೂಟ್ಯೂಬಲ್ಲಿ ನೋಡಿ ಗಿರೀಶ್ ಮಟ್ಟಣ್ಣ ಹರ್ಷೇಂದ್ರಗೆ ಹರ್ಷೇಂದ್ರೆಗೆ ಸೂಮಗ ಅಂತ ಬೈದ ಅಂತ ಅಂದ್ಬಿಟ್ರೆ ಅದೇ ಯಾವ ಕಾನೂನು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಹಿಂಗಾಗಿ ಹರ್ಷೇಂದ್ರ ಬೋಮಗ ಶಿವಮೊಗ್ಗ ಅಂತಂದು ಏನೋ ಒಂದು ಪ್ರಕರಣ ದಾಖಲ ಮಾಡಿದರೆ ಸುಳ್ಳು ಎಫ್ಐಆರ್ ಮಾಡಿದ್ದಾರೆ ಅದು ತಪ್ಪು ಅನ್ನೋದು ನಮ್ಮ ಅಭಿಪ್ರಾಯ ಯಾಕಂತ ಹೇಳಿದ್ರೆ ನೋಡಿ ಹರ್ಷೇಂದ್ರ ಬೋಮಗ ಸೂಮಗ ಅಂತ ಏನಾದ್ರು ನಾನು ಅಂತ ಅಂದಿದ್ರೆ ಅದು ಹರ್ಷೇಂದ್ರ ಅವ್ರೇ ಕಂಪ್ಲೇಂಟ್ ಕೊಡ್ಬೇಕಲ್ಲ ಯಾಕಂದ್ರೆ ಅವ್ರಿಗೆ ನೋವರ್ತದೆ ನೋ ಆಗ್ಬೇಕಂದ್ರೆ ಅವ್ರಿಗೆ ಅನ್ಸಬೇಕು ನೋ ಆಗಿ ಅವ್ರ ನನಗೆ ಮೆಸ್ಟ್ಲಿ ಅವ್ರಿಗೆ ಅನ್ಸಿರಬಹುದು ಹರ್ಷೇಂದ್ರ ಅವ್ನ ಅವನು ಭೂಮಗ ಸೂಮಗನೇ ಅಂತಾನೆ ಇರಬೇಕು ಅಂತ ನನಗನ್ಸುತ್ತೆ ಅಂದ್ರೆ ಅವ್ರಿಗೆ ಅನ್ಸಿರ್ಬೋದು ಅಲ್ವಾ ಅವರು ಹರ್ಷೇಂದ್ರ ಭೂಮಗ ಸೂಮಗ ಅಂತ ಅವ್ರಿಗೆ ಖಾತ್ರಿ ಆಗಿರೋದ್ರಿಂದನೇ ಅವ್ರು ಕಂಪ್ಲೇಂಟ್ ಕೊಟ್ಟಿರ್ಲಿಕ್ಕಿಲ್ಲ ಅಂತ ನನ್ಗನ್ಸುತ್ತೆ ಥರ್ಡ್ ಪಾರ್ಟಿ ಹೌ ಕ್ಯಾನ್ ಹಿ ಗಿವ್ ಕಂಪ್ಲೇಂಟ್ ದಟ್ ಹಿ ಸೇಡ್ ಭೂಮಗ ಹರ್ಷೇಂದ್ರ ಸೂಮಗ ಭೂಮಗ ಅಂತ ಹೇಳಿ ಇದು ಇದು ಅನ್ಯಾಯದ ಪರಮಾವಧಿ ಅಲ್ವಾ ಇದು ಪೊಲೀಸ್ ಸ್ಟೇಷನ್ ಅವರು ಅದಕ್ಕೆ ನಾನು ಕೇಳಿ ಆಮೇಲೆ ಮತ್ತೆ ಮೂರ್ ಸರಿ ಅಂದ್ರೆ ಸ್ಯಾಂಪಲ್ ತಗೊಂಡ್ರು ಹರ್ಷೇಂದ್ರ ಬೋಮಗ ಸುಮಗ ಇವತ್ತು ಅವನ ಬುಡುಕೆ ಬಂದಿದೆ ಜೈಲಿಗೆ ಹೋಗ್ತೇನೆ ಎನ್ನುವ ಭಯದಿಂದ ಹಿಂದೂ ಧರ್ಮದ ಪವಿತ್ರ ಕೇಸರಿ ಬಾವುಟವನ್ನು ಈ ರೀತಿ ದುರುಪಯೋಗ ಪಡಿಸ್ತಾ ಇದ್ದಾರೆ ಹರ್ಷೇಂದ್ರ ಬೋಮಗ ಅಂದ್ರೆ ಇದು ಸಾರಿ ಅದ ನಂತರ ಮತ್ತೆ ಎರಡೇ ಸಾರಿ ವಾಯ್ ಸ್ಯಾಂಪಲ್ ಕೇಳಿದ್ರು ಹರ್ಷೇಂದ್ರನಿಗೆ ಭೂಮಗ ಸುಮಗ ಎಂದು ಹೇಳ್ತಾ ಇದ್ರು ಓ ಆ ಆನಂತರ ಈಗ ಅವನ ಬುಡುಕೆ ಬಂದಿದೆ ಅವನಿಗೆ ಜೈಲಿಗೆ ಹೋಗುವ ಭಯ ಇದೆ ಅಂತ ಹೇಳಿ ಎರಡನೇ ಸಾರಿ ಹೇಳಿದರು ಆನಂತರ ಮತ್ತೆ ಹರ್ಷೇಂದ್ರ ಅನ್ನೋ ಅಂತ ಸಿಇಒ ಧರ್ಮಸ್ಥಳ ಬೋಮಗ ಸೋಮಗ ಅವನಿಗೆ ಬುಡುಕೆ ಬಂದಿದೆ ಜೈಲಿಗೆ ಹೋಗ್ತೇನೆ ಅನ್ನುವ ಭಯ ಇದೆ ಇದರಿಂದ ಕೇಸರಿ ಬಾವುಟವನ್ನ ದುರುಪಯೋಗ ಪಡಿಸ್ತಾ ಇದ್ದಾರೆ ಅಂತ ನಾನು ಹೇಳಿದೆ ಅಂತ ಹೇಳ್ತಾ ಇದ್ದಾರೆ ಇದರಲ್ಲಿ ನೀವು ಎಲ್ಲೂ ಕೂಡ ನೋಡಿ ನೀವು ದಯವಿಟ್ಟು ಇದನ್ನ ತೋರಿಸಿ ಸಾರ್ವಜನಿಕರಿಗೂ ಕೂಡ ತೋರಿಸಿ ಈ ನ್ಯಾಯಾಂಗ ವ್ಯವಸ್ಥೆಗೂ ಕೂಡ ತೋರಿಸ್ರಿ ನಾನೇನಾದ್ರು ಹರ್ಷೇಂದ್ರಿಗೆ ಬೋಮಗ ಸುಮಗ ಅಂತ ಬೈದಿದ್ದೀನಾ ಹರ್ಷೇಂದ್ರಿಗೆ ಬೋಮಗ ಸುಮಗ ಅಂತ ಹೇಳಿದ್ರೆ ಹೌದಪ್ಪ ಮಾಡ್ಬೇಕಿತ್ತು ಸುಮ್ಮನೆ ಯಾರು ಥರ್ಡ್ ಪಾರ್ಟಿ ಯಾವ್ದೋ ವಿಡಿಯೋ ನೋಡ್ಕೊಂಡು ಗಿರೀಶ್ ಮಟ್ಟಣ್ಣ ಅವರು ಬೋಮಗ ಸುಮಗ ಅಂತ ಹೇಳೋದು ನಿಜವಾಗ್ಲೂ ಕೂಡ ಒಂದು ಕಾನೂನಿನ ವಿರೋಧಿ ಕ್ರಮ ಇದೆ ಸುಳ್ಳು ಎಫ್ಐಆರ್ ಮಾಡೋದು ಕಾನೂನು ವಿರೋಧಿ ಕ್ರಮ ಇದರ ವಿರುದ್ಧ ನಾವು ಖಂಡಿತವಾಗಿ ಪ್ರತಿಭಟನೆ ಮಾಡ್ತೇವೆ ಮತ್ತೆ ಅವರನ್ನು ಕೂಡ ಯಾರು ಸುಳ್ಳು ದೂರುದಾರ ಇದ್ದಾರೆ ಸುಳ್ಳು ದೂರನ ದಾಖಲಿದಾರಿದ್ದಾರೆ ಅವ್ರನ್ನು ಕೂಡ ಕಾನೂನಿಗೆ ಕಟ್ಟಕಟೆಯನ್ನ ಇದು ಮಾಡಿ ಇನ್ಮೇಲೆ ಈ ತರ ಬೋಮಗ ಸುಮಗ ಹರ್ಷೇಂದ್ರ ಬೋಮಗ ಸುಮಗ ಅಂತಂದು ಹೇಳ್ಕೊಂಡು ಆ ತರ ಪ್ರಕರಣವನ್ನು ದಾಖಲು ಮಾಡಬೇಡ್ರಿ ಅಂತ ಹೇಳ್ತೇನೆ